ಎಕರೆ ಜಮೀನು ರಾಮೋಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲಾಟ್ ಆಗಿತ್ತು. ಬಹಳ ದಿವಸದಿಂದ ಹೋರಾಟ ನಡೀತಾ ಇತ್ತು. ಕಳೆದ ಸಲ ನೂರು ಮೇಲೆ ನೂರ ಇಪ್ಪತ್ತೆರಡು ವೇಣುಗೋಪಾಲ್ ಅಧ್ಯಕ್ಷರಾಗಿದ್ದಂಥ ನಮ್ಮ ಪ್ರಭುರ ಅಧ್ಯಕ್ಷತೆಯಲ್ಲಿ ಸುಮಾರು ತೊಂಬತ್ತೊಂದು, ಮಿಕ್ಕ ಹದಿನಾರು ಬ್ಯಾಲೆನ್ಸ್ ಇದೆ, ಅದನ್ನು ಕೊಡ್ತಕ್ಕಂಥದ್ದು. ಇದಕ್ಕೆಲ್ಲ ಭಾಳ ಭಾಳ ಶ್ರಮ ಹಾಕಿದ್ದಾರೆ ನಮ್ಮ ಇ ಒ ಬಿಂದು ಅವರು ಎಲ್ಲ, ರಾಜೀವ್ ಗಾಂಧಿ, ಡಿ ಸಿ ಆಫೀಸು, ತಾಲೂಕು ಕಚೇರಿ. ಅಂಗವಿಕಲರಿಗೆ ಜಾಸ್ತಿ ತೊಂದರೆ ಕೊಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಗಮನ ಹರಿಸಿದ್ದಾರೆ. ಇದು ಸುತ್ತಮುತ್ತ ಕೆಂಪೇಗೌಡ ಬಡಾವಣೆ ಬಂದಿರೋದ್ರಿಂದ ಮಧ್ಯದಲ್ಲಿ ಒಳ್ಳೆಯ ಭೂಮಿನೂ ಕೂಡ ಅವರಿಗೆ ಕೊಟ್ಟಂತಾಗಿದೆ. ಸರ್ಕಾರ ಮೂಲಭೂತ ಸೌಕರ್ಯ ಏನು ಬೇಕೋ ಅದನ್ನು ಒದಗಿಸ್ತಕ್ಕಂಥದ್ದಕ್ಕೆ ಜಮೀರ್ ಅಹಮದ್ ಅವರು ನಮ್ಮ ಸಾವಿರದ ಐನೂರು ಮನೆ ಕಟ್ತಕ್ಕಂಥದ್ದಕ್ಕೆ ಅಲಾಟ್ಮೆಂಟ್ ಏನು ಮಾಡಿದ್ದಾರೆ, ಅದರಲ್ಲಿ ವಿಶೇಷವಾಗಿ ಅಂಗವಿಕಲರಿಗೆ ನೂರೆಂಟು ಕೊಡಬೇಕು ಅಂತೇಳಿ ಬಿಂದು ಅವರು ಅದನ್ನ ಒಂದು ಒಳ್ಳೆಯ ತೀರ್ಮಾನವನ್ನು ಕೂಡ ತಗೊಂಡಿದ್ದಾರೆ. ಅದನ್ನ ಪ್ರಭುರು ಎಲ್ಲ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ರಾಮೋಹಳ್ಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಲೀಡರ್ಗಳು ಕೂಡ ಇನ್ನೂ ಇಪ್ಪತ್ತೆರಡು ಎಕರೆ ಆಶ್ರಯ ನಿವೇಶನ ಕೊಡ್ತಕ್ಕಂಥದ್ದಕ್ಕಿದ್ದರೂ ಫಸ್ಟು ಈ ಮಾರುತಿ ಅಂಗವಿಕಲ ಸಂಘದವರು ಅವರು ಮೆಂಬರ್ಶಿಪ್ ಮಾಡಿ ಏನು ಅವತ್ತು ವರ್ಷಾನುಗಟ್ಟಲೆ ಕಾಯ್ತಾ ಇದ್ರು, ಅವ್ರಿಗೆ ಮೊದಲನೇ ಆದ್ಯತೆ ಕೊಡಬೇಕು ಅಂತೇಳಿ ಅವ್ರಿಗೆ ಇವತ್ತು ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಇನ್ನು ಮಿಕ್ಕದ್ದು ಜನರಲ್ಗೆ ನಿವೇಶನವನ್ನು ಕೊಡ್ತಕ್ಕಂಥದ್ದಕ್ಕೆ ಮುಂದಿನ ದಿವಸಗಳಲ್ಲಿ ಅದನ್ನು ಪ್ರಾರಂಭ ಮಾಡ್ತಾರೆ. ಪಂಚಾಯತಿಯಲ್ಲಿ ಕೂಡ ಸುಮಾರು ಇಪ್ಪತ್ತೈದು ಎಕರೆ ಇದೆ. ಇನ್ನು ಎಲ್ಲೆಲ್ಲಿ ಪಂಚಾಯತಿಗಳದ್ದಿದೆ, ಅದಕ್ಕೆ ಮನೆಗಳು ಬೇರೆ ಹದಿನಾಲ್ಕು ಸಾವಿರ ನಮ್ಮ ಕ್ಷೇತ್ರದಲ್ಲೇ ಮನೆ ಕಟ್ತಿದ್ದಾರೆ. ಕೆಲವರು ಅಪಾರ್ಟ್ಮೆಂಟ್ಸು ಕೂಡ ಮನೆ ತಗೊಳ್ತಾ ಇದ್ದಾರೆ. ಇನ್ನು ಕೆಲವರು ಇಂಡಿವಿಜುವಲ್ ನಿವೇಶನ ಮಾಡಿದ್ರೆ ಯಾರು ಅರ್ಹರು ಇದ್ದಾರೆ, ಬಿ ಪಿ ಎಲ್ ಕಾರ್ಡ್ ಯಾರು ಇರ್ತಾರೆ ಅವ್ರಿಗೂ ಕೂಡ ನಿವೇಶನ ಕೊಡ್ತಕ್ಕಂಥದ್ದಕ್ಕೂ ಕೂಡ ಚಾಲನೆ ಮಾಡಿದ್ದಾರೆ.
ವಿಶೇಷವಾಗಿ ರಾಮೋಹಳ್ಳಿಗೆ ಅಲ್ಲೇ ಐದು ಎಕರೆ ಆಗಿರೋದ್ರಿಂದ ಎಲ್ಲ ಸೌಕರ್ಯನೂ ಕೂಡ ಇಲ್ಲಿಂದಲೇ ಪ್ರಾರಂಭ ಮಾಡ್ತಾರೆ.
ಶಾಸಕರಾದ ಎಚ್ ಟಿ ಸೋಮಶೇಖರ್ ಸಾಹೇಬರು ಈಗ ತಾನೇ ತೊಂಬತ್ತೊಂದು ಹಕ್ಕುಪತ್ರನ ವಿತರಣೆ ಮಾಡಿ ಹೊರಟಿದ್ದಾರೆ. ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಏನು ಅವ್ರದ್ದು ಇನ್ನು ನಾಲ್ಕೇ ದಿವಸ ಮದುವೆ ಅವಧಿ ಇದ್ದರೂ ಸಹ ನಮ್ಮ ಅಂಗವಿಕಲರು ಅವ್ರಿಗೆ ಏನು ತೊಂಬತ್ತೊಂದು ಹಕ್ಕುಪತ್ರ ಕೊಡೋಕ್ಕೆ ನಾವು ಕೇಳ್ಕೊಂಡಾಗ, ಮನವಿ ಮಾಡಿದಾಗ ಅವ್ರು ಹೇಳಿದ ಒಂದೇ ಮಾತು, ನಾನು ಅದನ್ನು ನಮ್ಮ ಮದುವೆನ ನೀವೇನು ತಲೆ ಕೆಡ್ಸ್ಕೊಳ್ಳೋದು ಬೇಡಿ, ಫಸ್ಟು ಅವ್ರಿಗೆ ಹಕ್ಕುಪತ್ರ ವಿತರಣೆ ಮಾಡಿ ಅಂತ ಹೇಳಿ ಅವ್ರದ್ದು ಕಾರ್ಯಕ್ರಮ ಇದ್ದರೂ ಸಹ ಬಂದು ನಮಗೇನು ಇವತ್ತು ಹಕ್ಕುಪತ್ರ ವಿತರಣೆ ಮಾಡೋ ಮಾಡೋ ಹೋಗ್ತಾ ಇದ್ದಾರೆ. ಈ ಥರ ಶಾಸಕರು ನಮಗೆ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಲಿ ಹುಡುಕಿದ್ರು ನಮ್ಗೆ ಈ ಥರ ಶಾಸಕರು ಸಿಗೋದಿಲ್ಲ. ಹಂಗಾಗಿ ಏನು ಈ ಎಲ್ಲ ಒಂದು ಫಲಾನುಭವಿಗಳಿಗೆ ಹಕ್ಕುಪತ್ರ ಸೇರಿದೆ ಎಲ್ಲ ಕೆಲಸಗಳು ನಮ್ಮ ಸಾಹೇಬ್ರಿಗೆ ಸಲ್ತಕ್ಕದ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೆ, ಅದನ್ನು ಸಹ ಸೋಮವಾರನೇ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಆ ಕೃಷ್ಣಮೂರ್ತಿ, ನಮ್ಮ ರಾಜೀವ್ ಗಾಂಧಿ ಇವ್ರಿಗೆ ಕೃಷ್ಣಮೂರ್ತಿ ಅಂತೇಳಿ ಆ ಅಧಿಕಾರಿ ಮುಂದೆ ಇದೆ. ಅದನ್ನು ಸಹ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದೊಳಗಡೆ ಹದಿನಾರು ಜನದೂ ಹಕ್ಕುಪತ್ರ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮನ ಮಾಡ್ತೀವಿ. ರಾಜೀವ್ ಗಾಂಧಿ ಇದರಿಂದ ನಮಗೆ ನೂರ ಎಂಟು ಮನೆ ಕಟ್ಟಲಿಕ್ಕೆ ಒಂದು ಮನೆಗೆ ಒಂದೊಂದು ಇಪ್ಪತ್ತು, ಎಸ್ ಸಿ ಎಸ್ ಟಿಗೆ ಎರಡು ಲಕ್ಷ ಅನುದಾನನ ನಮ್ಮ ಇ ಒ ಮೇಡಮ್ ಅವರು ಸಹ ಈಗ ನೂರ ಎಂಟು ಫಲಾನುಭವಿಗಳಿಗೆ ನೀವು ಪಟ್ಟಿ ಕೊಡಿ, ನಾನು ಕೂಡಲೇ ಆ ಇದನ್ನ ಅನುದಾನನ ಬಿಡುಗಡೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಎರಡು ಲಕ್ಷ
ಆ ನೂರ ಎಂಟು ಮನೆಗಳು ಕಟ್ಟಲಿಕ್ಕೂ ಸಹ ನಾವೀಗೇನು ಅದಕ್ಕೆ ದಾ ಸಂಬಂಧಪಟ್ಟ ದಾಖಲೆಗಳನ್ನ ಕೊಡಬೇಕು, ಅದನ್ನು ಶೀಘ್ರವಾಗಿ ಕೊಡ್ತೀವಿ ಅಂತ ಹೇಳ್ತೀವಿ.
ನಿಗದಿ ಮಾಡೋಕ್ಕಾಗಲ್ಲ ಅದನ್ನು.
ಅದು ನೂರೆಂಟು ಮನೆಗಳ್ದು ಏನು ನಾವು ನಿಗದಿ ಏನಿಲ್ಲ, ಅದನ್ನ ಸೋಮವಾರನೇ ನಾವು ಒಂದು ಪಟ್ಟಿ ತಗೊಂಡು ಯಾರ್ಯಾರು ಜನರಲ್ ಇದ್ದಾರೆ, ಎಸ್ ಸಿ ಎಸ್ ಟಿ ಇದ್ದಾರೆ, ಆ ಅಂಗವಿಕಲರ ಹತ್ರನೇ ಒಂದು ಕಲೆಕ್ಟ್ ಮಾಡಿ ಬೇಗ ಶೀಘ್ರದಲ್ಲೇ ಒಂದು ಟೆನ್ ಡೇಸ್ ಒಳಗಡೆನೆ ಅದನ್ನು ಕೊಟ್ಟು ಆ ಮನೆ ಕಟ್ಸೋಕ್ಕೆ ಏನು ಅವ್ರಿಗೆ ವ್ಯವಸ್ಥೆ ಮಾಡಬೇಕು ಎಲ್ಲ ಮಾಡ್ತೀವಿ.